Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ದಿನದಿಂದ ಹುಷಾರಿರಲಿಲ್ಲ ಅಂತ ಹೇಳಿ ಲೆಂತಿ ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಇಂದ ಸ್ಟಾರ್ಟ್ ಮಾಡೋಣ ಲೆಂತಿ ವಿಡಿಯೋನ ಅಂತ ಹೇಳಿ <clears throat> lengthy video ಹಾಕೋಕ್ಕೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬಟ್ ಸುಮಾರಷ್ಟು ದಿನದಿಂದ ನಾನು ಮಿನಿ ಲಾಗ್ಸ್ನೇ ಅಪ್ಲೋಡ್ ಮಾಡ್ತಾ ಇದ್ದೆ. ಕಾರಣ ನನಗೂ ಹುಷಾರಿರಲಿಲ್ಲ, ಹಾಗೆ ನನ್ನ ಮಗನಿಗೂ ಕೂಡ ಹುಷಾರಿರಲಿಲ್ಲ. ಹಾಗಾಗಿ ಸ್ವಲ್ಪ ದಿನ ಟೈಮ್ ತೊಗೊಂಡು ಇವಾಗ ಲೆಂತಿ ವಿಡಿಯೋನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಟ್ರೆಂಡ್ಸಿಂದ ಬಟ್ಟೆ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಲಾಗ್ನ ಮಾಡ್ತಾ ಇದ್ದೀನಿ. ಯಾವಾಗಲೂ ಇವರು ಶಾಪಿಂಗ್ ಮಾಡ್ತಾನೆ ಇರ್ತಾರ, ಯಾವಾಗಲೂ ನೋಡಿದರೆ ಡ್ರೆಸ್ ತೊಗೊಂಡೆ, ಅದು ತೊಗೊಂಡೆ, ಇದು ತೊಗೊಂಡೆ ಅಂತ ಹೇಳಿ ಹೇಳ್ತಾನೆ ಇರ್ತಾರೆ ಅಂತ ಏನು ಅನ್ಕೋಬೇಡಿ. ಏನಿಲ್ಲ, ನಾವು ಶಾಪಿಂಗ್ ಮಾಡೋದೆಲ್ಲ ಬರೀ 2 ತಿಂಗಳು ಅಷ್ಟೇ. ಯಾಕಂದರೆ ನನ್ನ ಹಸ್ಬೆಂಡ್ ಬರ್ತಡೇ ಆಗಿರ್ಬೋದು, ನನ್ನ ಪಾಪು ಬರ್ತಡೇ ಆಗಿರ್ಬೋದು, ಒಂದೇ ಮಂತಲ್ಲಿದೆ, ಅಂದರೆ ಜನವರಿ ಮಂತಲ್ಲಿ. ನಾಳೆ ನನ್ನ ಹಸ್ಬೆಂಡ್ ಬರ್ತಡೇ, ಹಾಗೆ ಪಾಪು ಬರ್ತಡೇನೂ ಕೂಡ ಅಷ್ಟೇ. ಅವ್ರದ್ದಾಗಿ 8 ದಿನಕ್ಕೆ ಪಾಪು ಬರ್ತಡೇ ಇದೆ. ಹಾಗಾಗಿ ಜನವರಿ ತಿಂಗಳಲ್ಲಿ ಅವ್ರಿಗೇನು ಬೇಕೋ ಅದನ್ನು ಅವ್ರು ತಗೊಳ್ತಾರೆ. ಇನ್ನು ಡಿಸೆಂಬರಲ್ಲಿ ನಮ್ಮ ಆ್ಯನಿವರ್ಸರಿ ಇದೆ, ಹಾಗೆ ನನ್ನ ಬರ್ತಡೇ ಕೂಡ ಇದೆ. ಹಾಗಾಗಿ ನನಗೇನು ಬೇಕೋ ನಾನು ಆ ತಿಂಗಳಲ್ಲಿ ತೊಗೊಂಡಿರ್ತೀನಿ. ಇನ್ನು ಏನಪ್ಪ ಅಂದರೆ, ಅವರು ಜನವರಿ ತಿಂಗಳಲ್ಲಿ ಏನಾದರೂ ಶಾಪಿಂಗ್ ಮಾಡ್ತಾರಲ್ವ, ಅವ್ರ ಜೊತೆ ನನಗೇನು ಬೇಕೋ ಆ ಡ್ರೆಸ್ನು ಕೂಡ ತೊಗೊಳ್ತೀನಿ ಅಷ್ಟೇ. ಅದನ್ನು ಬಿಟ್ಟರೆ ನಾನು ಯಾವಾಗಲೂ ಶಾಪಿಂಗ್ ಮಾಡೋದು ಆ ಥರ ಏನಿಲ್ಲ. ಸಾಮಾನ್ಯವಾಗಿ ಲೇಡೀಸ್ಗೆ ಶಾಪಿಂಗ್ ಅಂದರೆ ತುಂಬಾ ಇಷ್ಟ, ಅದು ನಿಮಗೂ ಕೂಡ ಗೊತ್ತಿರ್ಬೋದು. ಇನ್ನೂ ಕೂಡ ಗಂಟ್ಲು ನನಗೆ ಸರಿ ಹೋಗಿಲ್ಲ, ಸ್ವಲ್ಪ ಕೆಮ್ಮು ಕೂಡ ಇದೆ, ಆದರೂ ಪರವಾಗಿಲ್ಲ, ಇವತ್ತು ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಸಾಮಾನ್ಯವಾಗಿ ಲೇಡೀಸ್ಗೆ ಶಾಪಿಂಗ್ ಅಂದರೆ ತುಂಬಾ ಇಷ್ಟ. ಹುಡುಗಿರಿಗೆ ಏನಾದರೂ ಶಾಪಿಂಗ್ ಮಾಡಬೇಕು ಅಥವಾ ಬಟ್ಟೆ ತೊಗೋಬೇಕು ಅಥವಾ ಇನ್ನೇನಾದರೂ ಅವ್ರಿಗೆ ಇಷ್ಟ ಆಗಿದ್ದು ತೊಗೊಳ್ಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಹಾಗೆ ನನಗೂ ಕೂಡ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ. ನನಗೆ ಬಟ್ಟೆ ತೊಗೋಬೇಕು ಅಂದರೆ ತುಂಬ ಇಷ್ಟ, ಅಥವಾ ಶಾಪಿಂಗ್ ಮಾಡಬೇಕು ಅಂದರೆ ತುಂಬ ಇಷ್ಟ. ಹಂಗಾಗಿ ಅವ್ರೇನಾದ್ರು ತೊಗೊಳಕ್ಕೆ ಹೋದಾಗೆ ನಾನು ಕೂಡ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ ಅಷ್ಟೇ. ನನ್ನ ಹಸ್ಬೆಂಡು ಕೂಡ ಅಷ್ಟೇ, ನಿನ್ಗೇನು ಬೇಕೋ ಅದನ್ನ ತಗೋ, ನಿನ್ಗೆ ಯಾವ್ದು ಇಷ್ಟನೋ ಅದನ್ನ ತಗೋ ಅಂತ ಹೇಳ್ತಾರೆ. ಹಾಗಾಗಿ ನನಗೇನು ಇಷ್ಟ ಬೇಕಾಗುತ್ತೋ ಅದನ್ನು ನಾನು ತೊಗೊತೀನಿ. ಅವರು ಸರ್ಪ್ರೈಸ್ ಗಿಫ್ಟ್ ಅಂತ ನನಗೇನು ಕೊಡಿಸಲ್ಲ. ಸೊ ನನಗೇನು ಬೇಕು ಅಂತ ಕೇಳಿಕೊಂಡು ನಿನ್ಗೇನು ಇಷ್ಟನೋ ಅದನ್ನೇ ತಗೋ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನನಗೇನಾದ್ರು ಡ್ರೆಸ್ ಬೇಕಿದ್ದರೆ ಡ್ರೆಸ್ ಅಥವಾ ಜ್ಯುವೆಲ್ರೀಸ್ ಬೇಕಿದ್ದರೆ ಆ ಥರ ನನಗೇನು ಇಷ್ಟನೋ ಅದನ್ನು ನಾನು ತೊಗೊಳ್ತೀನಿ ಅಷ್ಟೇ. ಸೊ ಬನ್ನಿ, ನಾನು ಯಾವ್ಯಾವ ಡ್ರೆಸ್ ತೊಗೊಂಡೆ ಟ್ರೆಂಡ್ಸಲ್ಲಿ ಅಂತ ಹೇಳಿ ತೋರಿಸ್ತೀನಿ. ಮೊನ್ನೆ ಆಫರ್ ಇತ್ತು ಅಂತ ಹೇಳಿ ತೊಗೊಂಡು ಬಂದಿದ್ದು. ಸೊ ಈ ಥರ ಯೆಲ್ಲೋ ಕಲರ್ ಕುರ್ತಾನ ತೊಗೊಂಡಿನಿ, ಅದ್ರ ಮೇಲೆ ಈ ಥರ ವೈಟ್ ಕಲರ್ ಡಿಸೈನ್ ಕೂಡ ಇದೆ. ತುಂಬಾ ಚೆನ್ನಾಗಿದೆ ಕುರ್ತಾ, ತುಂಬ ಎಲಿಗೆಂಟ್ ಆಗಿದೆ. ಹಾಗೆ ಈ ಥರ ಫ್ರಿಲ್ಸ್ ಮೇಲ್ಗಡೆ ಕೂಡ, ಸ್ಲೀವ್ಸ್ ಮೇಲ್ಗಡೆ ಈ ಥರ ವೈಟ್ ಕಲರ್ದಲ್ಲಿ ಡಿಸೈನ್ ಮಾಡಿದ್ದಾರೆ. ತುಂಬಾ ಟ್ರೆಂಡಿಂಗಲ್ಲಿದೆ, ಹಾಗೆ ತುಂಬಾ ಚೆನ್ನಾಗಿದೆ. ಇದು ಲಾಂಗ್ ಕುರ್ತಾ, ಫುಲ್ ಲೆಂತಿ ಆಗಿದೆ, ಲಾಂಗ್ವರೆಗೂ ಇದೆ. ಹಾಗೆ ಕೆಳಗಡೆ ಬಾಟಮಲ್ಲಿ ಕೂಡ ಈ ಥರ ವೈಟಿಂದ ಬಬಲ್ ಬಬಲ್ ಥರ ಲೇಸ್ನ ಹಚ್ಚಿದ್ದಾರೆ.
ತುಂಬಾ ಚೆನ್ನಾಗಿದೆ ಕುರ್ತಾ. ಇದು ಬಂದು ಫಸ್ಟ್ ಕುರ್ತಾ. ಹಾಗೆ ಸ್ವಲ್ಪ ನೆಕ್ ಡಿಸೈನ್ ಸ್ವಲ್ಪ ವಿ ಶೇಪಲ್ಲಿದೆ. ಅಂದರೆ ಎಲ್ಲಿ ಡೀಪ್ ಆಗುತ್ತೆ ಏನೋ ಗೊತ್ತಿಲ್ಲ, ನಾನು ಕೂಡ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ ನೋಡಬೇಕು ಯಾವ ಥರ ಇದೆ ಅಂತ ಹೇಳಿ. ಕಲರ್ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ಯೆಲ್ಲೋ ಕಲರ್ ಮೇಲೆ ವೈಟ್ ಪ್ರಿಂಟೆಡ್ ತುಂಬಾ ಪ್ರಿಟ್ಟಿಯಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ ಈ ಕುರ್ತಾನ ತಗೊಂಡೆ. ಹಾಗೆ ಸೆಕೆಂಡ್ ಕುರ್ತಾ, ಇದು ಬಂದು ಸೆಕೆಂಡ್ ಕುರ್ತಾ. ಸೊ ಇಲ್ಲಿ ಹಿಂದ್ಗಡೆ ನಮಗೆ ಕಾಲರ್ ಥರ ಬರುತ್ತೆ. ಇದು ಕೂಡ ಸ್ವಲ್ಪ ವಿ ನೆಕ್ಕೆ ಇದೆ, ಬಟ್ ಅಷ್ಟೊಂದು ಹಾಕೊಂಡಾಗ ಏನು ಡೀಪ್ ನೆಕ್ಕು ಅಂತ ಏನು ಅನ್ಸಲ್ಲ, ತುಂಬಾ ಚೆನ್ನಾಗಿದೆ. ಹಾಗೆ ಇದು ಕೂಡ ತುಂಬಾ ಕಾಟನ್ ಮೆಟೀರಿಯಲ್ಲು, ಫುಲ್ಲು ಸ್ಮೂತ್ ಇದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ಫುಲ್ ಲೆಂತಿಯಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿ ಇದನ್ನೊಂದು ತೊಗೊಂಡೆ ನಾನು. ಇದನ್ನ ಟ್ರಯಲ್ ಮಾಡಿ ತೊಗೊಂಡಿದ್ರಿಂದ ಏನು ಆ ಥರ ಏನು ಡೀಪ್ ನೆಕ್ ಆ ಥರ ಏನು ಅನ್ಸಲ್ಲ. ಬಟ್ ನಾನು ಇದು ಫಸ್ಟೇ ತೋರಿಸಿದ್ನಲ್ಲ, ಇದನ್ನೇನು ಟ್ರಯಲ್ ಮಾಡಿಲ್ಲ, ಟ್ರಯಲ್ ಮಾಡಿ ನೋಡಬೇಕು. ಮನೆಗೆ ತೊಗೊಂಡು ಬಂದಮೇಲೂ ಕೂಡ ನಾನು ಹಾಕ್ಕೊಂಡಿಲ್ಲ, ಹೇಗೆ ಇದೆ ಅಂತ ಹೇಳಿ ನೋಡಬೇಕು ಅಂತ ಹಾಗೆ ಇಟ್ಟಿದ್ದೀನಿ. ಆಫರ್ ಇತ್ತು ಅಂತ ಹೇಳಿ ಆಫರಲ್ಲಿ ತೊಗೊಂಡಿದ್ದು ಇವನ್ನೆಲ್ಲ ನಾನು. ತುಂಬಾ ಚೆನ್ನಾಗಿದೆ. ಸ್ಲೀವ್ಸ್ ಹತ್ರ ಈ ರೀತಿ ಪ್ರಿಂಟೆಡ್ ಕೊಟ್ಟಿದ್ದಾರೆ. ಇದು ಕೂಡ 3/4 ಸ್ಲೀವ್ಸು. ಹಾಗೆ ಇದು ಸಿಲ್ವರ್ ಕಲರಲ್ಲಿ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ನೆಕ್ ಹತ್ರ ಆಗಿರ್ಬೋದು, ಹಿಂದ್ಗಡೆ ಆಗಿರ್ಬೋದು, ಎಲ್ಲ ತುಂಬಾನೇ ಚೆನ್ನಾಗಿದೆ ಡ್ರೆಸ್ಸು. ಹಾಗೆ ಇದು ಒಂದು ಥರ್ಡ್ ಕುರ್ತಾ. ಇದು ಕೂಡ ಸೇಮ್ ಕುರ್ತಾನೆ, ಇದರಲ್ಲೂ ಕೂಡ ಸಿಲ್ವರ್ ಕಲರ್ ಡಿಸೈನ್ ಇದೆ, ತುಂಬಾನೇ ಚೆನ್ನಾಗಿದೆ. ಇದೇನು ಕಾಟನ್ ಅಲ್ಲ, ಪಾಲಿಸ್ಟರೇ. ಬಟ್ ಕ್ವಾಲಿಟಿ ವೈಸ್ ನೋಡಿದರೆ ತುಂಬಾನೇ ಚೆನ್ನಾಗಿದೆ. ಬಟ್ ಇದು ಯಾವ ರೀತಿ ಇದೆ ಅಂದರೆ, ಹಿಂದ್ಗಡೆ ಸ್ವಲ್ಪ ಜಾಸ್ತಿ ಬಟ್ಟೆ ಇದೆ ಈ ಥರ, ಮುಂದ್ಗಡೆ ಆಫ್ ಕಟ್ ಅಂತಾರಲ್ಲ ಆ ಥರ ಇದೆ. ಇದು ಹಾಕೊಂಡಾಗೆ ಮೇ ಬಿ ಚೆನ್ನಾಗಿ ಕಾಣಿಸುತ್ತೆ, ಇದು ನೋಡೋದಕ್ಕಿಂತ ಹಾಕೊಂಡಾಗ ತುಂಬಾನೇ ಚೆನ್ನಾಗಿದೆ. ಹಾಗೆ ಇಲ್ಲಿ ಫ್ರಂಟಲ್ಲಿ ಒಂದು ಬಟನ್ ಕೊಟ್ಟಿದ್ದಾರೆ. ಇದು ಕೂಡ ಕಾಲರ್ ನೆಕ್ಕು, ಫುಲ್ ನೆಕ್ ಇಲ್ಲಿವರೆಗೂ ಬರುತ್ತೆ, ತುಂಬಾನೇ ಚೆನ್ನಾಗಿದೆ ಡ್ರೆಸ್ಸು. ಹಾಗೆ ಫೋರ್ತ್ ಒನ್, ಇದು ಕೂಡ ಸೇಮ್ ಕುರ್ತಾನೆ. ನಾನು ಆವಾಗಲೇ ಹೇಳ್ದಾಗೆ ನಾನೆಲ್ಲ ಕುರ್ತಾನೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಈ ಸರಿ. ಇದು ಕೂಡ ಇಲ್ಲಿ ಸಿಲ್ವರಲ್ಲಿ ಡಿಸೈನ್ ಮಾಡಿದ್ದಾರೆ ಫ್ರಂಟು, ತುಂಬಾನೇ ಚೆನ್ನಾಗಿದೆ. ಹಾಗೆ ಸ್ಲೀವ್ಸ್, ಇದು ಕೂಡ 3/4 ಸ್ಲೀವ್ಸು. ಇಲ್ಲಿ ಕೂಡ ಸಿಲ್ವರಲ್ಲಿ ಒಳಗಡೆ ಲೇಸ್ ಹಚ್ಚಿದ್ದಾರೆ, ಈ ರೀತಿ ಕಾಣಿಸ್ತಾ ಇರ್ಬೋದು. ಹಾಗೆ ಇನ್ನು ಫುಲ್ಲು ಹಿಂದ್ಗಡೆ ಎಲ್ಲ ಪ್ಲೇನ್ ಇದೆ, ಮುಂದ್ಗಡೆ ಎಲ್ಲ ಈ ರೀತಿ ಡಿಸೈನ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಇದೇನು ಕಟ್ಟಲ್ಲ, ಫುಲ್ಲು ಅಂಬ್ರೆಲಾ ಥರ. ಇದು ಒಂದ್ಸರಿ ಹಾಕ್ಕೊಂಡು ಹೋಗಿದೆ, ತುಂಬಾನೇ ಚೆನ್ನಾಗಿತ್ತು. ಒಂದು ಬರ್ತ್ಡೇ ಪಾರ್ಟಿಗೆ ಹಾಕ್ಕೊಂಡು ಹೋಗಿದೆ. ಆ ವಿಡಿಯೋ ಕೂಡ ಇನ್ನು ಸ್ವಲ್ಪ ದಿನದಲ್ಲಿ ಅಪ್ಲೋಡ್ ಮಾಡ್ತೀನಿ. ನನಗೆ ಹುಷಾರಿರ್ಲಿಲ್ಲದಿಂದ ಯಾವ ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನನಗೆ.
ಹಾಗೆ ಇದು ಒಂದು ಡ್ರೆಸ್ಸು, ಇದನ್ನು ಕೂಡ ಮೊನ್ನೆ ಸಂಕ್ರಾಂತಿಗೆ ಹಾಕ್ಕೊಂಡಿದ್ದೆ ನಾನು. ಕಲರ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಬಟ್ ಇದು ಲೈಟ್ಗೆ ಅಷ್ಟೊಂದು ಕಲರ್ ನೀಟಾಗಿ ಕಾಣಿಸ್ತಾ ಇಲ್ಲ. ರಿಯಲ್ ಆಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ ಇದು, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇಲ್ಲಿ ಗೋಲ್ಡಲ್ಲಿ ಡಿಸೈನ್ ಮಾಡಿದ್ದಾರೆ, ಹಾಗೆ ಸ್ಟಿಕ್ಕರ್ ವರ್ಕ್ ಕೂಡ ಇದೆ. ಇದು ಕೂಡ ಫುಲ್ಲು ಇಲ್ಲಿವರೆಗೂ ಬರುತ್ತೆ, ಕಾಲರ್ ನೆಕ್ಕು. ಹಾಗೆ ಸಂಕ್ರಾಂತಿ ಹಬ್ಬದ ದಿನ ಹಾಕ್ಕೊಂಡಿದ್ದೆ. ಒಂದು ರೀಲ್ಸ್ ಕೂಡ ಹಾಕಿದ್ದೀನಿ ನಾನು, ಅದರಲ್ಲಿ ನೋಡಿದರೆ ಗೊತ್ತಾಗ್ಬೋದು ನಿಮಗೆ ಮಿನಿ ಲಾಗ್ಸಲ್ಲಿ. ಇದು ಕೂಡ ಸ್ವಲ್ಪ ಡೀಪ್ ಇದೆ ಅಂತ ಅನಿಸುತ್ತೆ, ಬಟ್ ಹಾಕೊಂಡಾಗ ಏನು ಡೀಪ್ ಅನ್ಸಲ್ಲ, ಯಾಕಂದರೆ ಕಾಲರ್ ನೆಕ್ ಇರೋದ್ರಿಂದ. ನಾವು ಯಾವುದೇ ಡ್ರೆಸ್ ತೊಗೊಂಡ್ರು ಕಾಲರ್ ನೆಕ್ ಇರೋ ಡ್ರೆಸ್ ತೊಗೊಂಡ್ರೆ ಇಲ್ಲಿ ಡೀಪ್ ಅಂತ ಏನೂ ಅನ್ಸಲ್ಲ ನಮಗೆ, ನೀಟಾಗಿ ಕುತ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿದೆ. ಇದೇನು ಅಂಬ್ರೆಲಾ ಟೈಪ್ ಅಲ್ಲ, ಇದಕ್ಕೆ ಪ್ಯಾಂಟ್ ಕೂಡ ಇದೆ ನೋಡಿ. ಇದು ಸೆಟ್ ಡ್ರೆಸ್ ಇದು, ಇದಕ್ಕೆ ಪ್ಯಾಂಟ್ ಕೂಡ ಇದೆ. ಹಾಗೆ ಇಲ್ಲಿ ಪ್ಯಾಂಟ್ ಕೆಳಗಡೆ ಎಲ್ಲ ಈ ರೀತಿ ಲೇಸಲ್ಲಿ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಈ ಥರ ಇದೆ ಡಿಸೈನು. ಇದು ಬಂದು ಸೆಟ್ ಡ್ರೆಸ್ಸು, ಪ್ಯಾಂಟ್ ಹಾಗೆ ಟಾಪ್. ಇನ್ನೊಂದು ಟಾಪ್ ಇದು, ಡ್ರೆಸ್ ಬಂದು ಟಾಪ್ ಅಂದರೆ ಜೀನ್ಸ್ ಟಾಪ್ ಇದು. ನಾರ್ಮಲ್ ಆಗಿದೆ, ಇದೇನು ಅಷ್ಟೊಂದು ಹೇಳುವಷ್ಟಿಲ್ಲ, ಬಟ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನಾರ್ಮಲ್ ಡ್ರೆಸ್ ಇದು, ನಾರ್ಮಲ್ ಟಾಪ್, ಸಾರಿ ಟಾಪ್ ಇದು, ಜೀನ್ಸ್ ಮೇಲೆ ಟಾಪು. ಬಟ್ ಇದನ್ನು ಕೂಡ ಟ್ರೈ ಮಾಡಿಲ್ಲ, ಹಾಕೊಂಡು ನೋಡಬೇಕು ಯಾವ ಥರ ಆಗುತ್ತೆ ಅಂತ ಹೇಳಿ. ಹಾಗೆ ಈ ಡ್ರೆಸ್ ಬಂದು ನನ್ನ ಹಸ್ಬೆಂಡ್ಗೆ ನಾನು ಟ್ರೆಂಡ್ಸಲ್ಲಿ ಡ್ರೆಸ್ ಕೊಡ್ಸೋಕ್ಕೆ ಅಂತ ಹೋಗಿದ್ದೆ, ಆವಾಗ ನಾನು ತೊಗೊಂಡಿದ್ದಿದ್ದು. ಇದು ಎರಡು ತೊಗೊಂಡಿದ್ದೆ ನಾನು ಟಾಪ್. ಆ್ಯಕ್ಚುಲಿ ಇದು ಕಟ್ ಟಾಪು ಎರಡು ತೊಗೊಂಡಿದ್ದೆ, ಬಟ್ ಇಲ್ಲಿ ಒಂದೇ ಇದೆ. ಇನ್ನೊಂದನ್ನು ಯಾವಾಗಾದರೂ ತೋರಿಸ್ತೀನಿ ನಾನು. ಇದು ನಾರ್ಮಲ್ ಟಾಪ್ ಅಷ್ಟೇ, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಇದನ್ನ ತೊಗೊಂಡಿದ್ದು ನಾನು. ಇದನ್ನು ಕೂಡ ಹಾಕ್ಕೊಂಡಿಲ್ಲ, ಇದು ಕೂಡ ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಿರೋ ಯಾವನು ಕೂಡ ಹಾಕ್ಕೊಂಡಿಲ್ಲ, ಸ್ವಲ್ಪ ಸ್ಟಿಚಿಂಗ್ ಇದೆ, ಸ್ಟಿಚಿಂಗ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಇನ್ನು ಲಾಸ್ಟ್ ಒನ್ ಡ್ರೆಸ್ಸು ಇದು. ಇದಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ಫಸ್ಟ್ ಇಷ್ಟ ಆಗಿದ್ದೆ ಇದು. ತುಂಬಾ ಕ್ಯೂಟ್ ಆಗಿತ್ತು. ಹಾಗೆ ನೋಡಿ ಈ ಥರ ಇದೆ, ಎಲ್ಲ ನೆಟ್ಟೆಡ್ ಇದು. ತುಂಬಾ ಚೆನ್ನಾಗಿತ್ತು, ಸಾಫ್ಟ್ ಆಗಿದೆ, ಹಾಕ್ಕೊಂಡ್ರೆ ಗೊತ್ತೇ ಆಗಲ್ಲ ಹಾಕ್ಕೊಂಡಿದ್ದೀವ ಇಲ್ವಾ ಅಂತ, ಆ ಥರ ಇದೆ. ಒಳಗಡೆ ಕೂಡ ಸಾಫ್ಟ್ ಕ್ಲಾತ್ ಇದೆ, ಹಾಗಾಗಿ ಹೊರಗಡೆ ಹಾಕಿರೋ ನೆಟ್ಟಿಂದ ಏನು ನಮಗೆ ಡಿಸ್ಟರ್ಬ್ ಆಗೋಲ್ಲ. ತುಂಬಾ ಚೆನ್ನಾಗಿದೆ ಡ್ರೆಸ್ ಮಾತ್ರ. ಇದು ಕೂಡ ನೋಡಿದ ತಕ್ಷಣನೇ ಅನಿಸ್ತಾ ಇತ್ತು, ಬಟ್ ಇದು ಡೀಪ್ ಇದೆ ಅಂತ, ಬಟ್ ಡೀಪ್ ಇಲ್ಲ, ಇದು ನಾರ್ಮಲಾಗಿ ಹಾಕ್ಕೊಂಡ್ರೆ ನೀಟಾಗೆ ಕೂರುತ್ತೆ. ಈ ಥರ ಇದೆ ಇದು. ಇದು ಪಾರ್ಟಿ ವೇರ್ ಡ್ರೆಸ್ ಅಂತಲೇ ಹೇಳ್ಬೋದು. ಬಟ್ ಇದಕ್ಕೆ ಪ್ಯಾಂಟಲ್ಲಿ ಹಾಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಹಾಗೆ ಡ್ರೆಸ್ ಅಷ್ಟೇ ಹಾಕ್ಕೊಂಡ್ರೆ ತುಂಬಾ ಎಲಿಗೆಂಟಾಗಿ ನೀಟಾಗಿ ಲುಕ್ ಕೊಡುತ್ತೆ. ಹಾಗೆ ಇಲ್ಲಿ ಸೊಂಟದ ಹತ್ರ ಎಲಾಸ್ಟಿಕ್ ಇದೆ, ನಮ್ಗೆ ಎಷ್ಟೇ ದಪ್ಪ ಇದ್ದರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಆ್ಯಂಡ್ ಈ ಡ್ರೆಸ್ ಹಾಕ್ಕೊಂಡಾಗ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ, ನಾವು ಎಷ್ಟೇ ದಪ್ಪ ಇದ್ದರೂ ಕೂಡ ಸ್ಲಿಮ್ಮಾಗೇ ಕಾಣಿಸ್ತೀವಿ. ಹಾಗಾಗಿ ತುಂಬಾ ಕ್ಯೂಟ್ ಆಗಿತ್ತು, ಹಾಗಾಗಿ ಇದನ್ನ ಪರ್ಚೇಸ್ ಮಾಡಿದೆ ನಾನು. ಆ್ಯಂಡ್ ಇಲ್ಲಿ ಸಾರಿ, ನೆಕ್ ಹತ್ರ ಕೂಡ ಇಲ್ಲಿ ಕೂಡ ಎಲಾಸ್ಟಿಕ್ ಇದೆ. ಇಲ್ಲಿ ಈ ಎಲಾಸ್ಟಿಕ್ ಏನಂದರೆ ಇದು ಟೈಟಾಗಿ ಕೂರುತ್ತೆ ನೆಕ್ ಹತ್ರ ಅಂತ ಹೇಳಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ತುಂಬಾ ಕ್ಯೂಟ್ ಆಗಿತ್ತು, ಎಲಿಗೆಂಟ್ ಆಗಿತ್ತು ಡ್ರೆಸ್ಸು. ಹಾಗಾಗಿ ಇದು ಒಂದು ತೊಗೊಂಡೆ ನಾನು. ಇನ್ನು ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಕಾಲ ಹತ್ರ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದಾರೆ ಅಷ್ಟೇ. ಇದೇನು ಕಟ್ ಟಾಪ್ ಅಲ್ಲ, ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದಾರೆ ಅಷ್ಟೇ. ಮೇ ಬಿ ಕಾಣಿಸ್ತಾ ಇಲ್ಲ ನಿಮಗೆ. ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದಾರೆ ಕಾಲ ಹತ್ರ. ಸೊ ಇಷ್ಟೊಂದು ಡ್ರೆಸ್ನ ನಾನು ತೊಗೊಂಡಿದ್ದೀನಿ ಟ್ರೆಂಡ್ಸಿಂದ. ಇದಿಷ್ಟಕ್ಕೂ ಎಷ್ಟಾಯಿತು ಅಂತ ಕೇಳಿದ್ರೆ ನೀವಂತೂ ಗ್ಯಾರಂಟಿ ಶಾಕ್ ಆಗ್ತೀರಾ. ಯಾಕಂದರೆ ಆ್ಯಕ್ಚುಲಿ ಆಫರ್ ಇತ್ತು ನಾನು ಹೋದಾಗ. ಆವಾಗ ತಗೊಳಕ್ಕಂತ ಹೋದ್ವಿ. ಸೊ ನಮಗೂ ಐಡಿಯಾ ಇರಲಿಲ್ಲ. ಬಟ್ ನಾನು ನಾರ್ಮಲಾಗಿ ಡ್ರೆಸ್ನ ತೊಗೊಳ್ಬೇಕು ಅಂತ ಹೋಗಿದ್ದಷ್ಟೆ. ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಆಫರ್ ಇದೆ ನೋಡಿ, ಆಫರಲ್ಲಿ ಯಾವಾದರೂ ಡ್ರೆಸ್ ಇದ್ದರೆ ತೊಗೊಳ್ತೀರಾ ಅಂತ ಹೇಳಿದರು. ಸರಿ, ಆಫರ್ ಇದೆ ಅಲ್ವಾ ನೋಡೋಣ ಅಂತ ಹೇಳಿ ತೊಗೊಂಡಿದ್ದು. ಅದು ಏನು ಆಫರು ಅಂದರೆ 3000 ಡ್ರೆಸ್ ತೊಗೊಂಡ್ರೆ 1000 ಪೇ ಮಾಡಬೇಕು ಅಂತ ಇತ್ತು. ಹಾಗಾಗಿ ನಾನು ಏನು ಮಾಡಿದೆ, 1000 ಡ್ರೆಸ್ ತೊಗೊಳ್ಳೋಣ, ಸಾರಿ 6000 ಡ್ರೆಸ್ ತೊಗೊಳ್ಳೋಣ, 2000 ಪೇ ಮಾಡೋಣ ಅಂತ ಹೇಳಿ ಇಷ್ಟೊಂದು ಡ್ರೆಸ್ ತೊಗೊಂಡಿದ್ದು. ನನಗೂ ನಿಜವಾಗ್ಲೂ ಗೊತ್ತಿರಲಿಲ್ಲ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಈ ರೀತಿ ಆಫರ್ ಇದೆ ಅಂತ. ಈ ಒಂದೊಂದು ಡ್ರೆಸ್ ರೇಟ್ ಎಷ್ಟಿದೆ ಅಂದರೆ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ, 1499 ಇದೆ ಇದು. ಅಂದರೆ 1500, ಅಂದರೆ 1500 ಒಂದೊಂದು ಡ್ರೆಸ್ಸೇ ಆಯಿತು. ನಾನು ಇಷ್ಟು ಡ್ರೆಸ್ಗೆ ಕೊಟ್ಟಿರೋದು ಬರೀ 2000. ಸೊ ಆಫರ್ ಇದ್ದಾಗೆ ನೋಡಿ ತೊಗೊಳ್ಳೋದು ಬೆಟರು. ಸೊ ಚೆಕ್ ಮಾಡ್ಕೊಳ್ತಾ ಇರಬೇಕು ಅಷ್ಟೇ. ನಮ್ಮ ನಿಯರ್ ಬೈ ಶಾಪ್ ಇದೆ ಅಂದರೆ ಅಲ್ಲಿಗೆ ಹೋಗಿ, ಸಾರಿ ನಿಯರ್ ಬೈ ಟ್ರೆಂಡ್ಸ್ ಹತ್ರ ಇದೆ ಅಂದರೆ ಅಲ್ಲಿಗೆ ಹೋಗಿ ವಿಸಿಟ್ ಮಾಡ್ತಾ ಇರಬೇಕು, ಏನೇನು ಆಫರ್ ಇದೆ ಇಲ್ಲ ಅಂತ ನೋಡಿಕೊಂಡು ನಮ್ಮ ಬಜೆಟಿಗೆ ತಕ್ಕಂತೆ ಕನ್ವೀನಿಯೆಂಟ್ ಇತ್ತು ಅಂದರೆ ನಮಗೆ ಬೇಕಾಗಿರೋ ಡ್ರೆಸ್ನ ತೊಗೊಳ್ಬೋದು. ಎಲ್ಲ ಕೂಡ ಬ್ರ್ಯಾಂಡೆಡ್ಡು, ತುಂಬಾ ಚೆನ್ನಾಗಿದ್ದಾವೆ. ಸೊ ನೋಡಿಕೊಂಡು ತೊಗೊಳ್ಬೇಕು ಅಷ್ಟೇ ಆಫರ್ ಇದ್ದಾಗ. ನಾನು ಕೂಡ ಹಾಗೆ ಹೋಗಿ ಇಷ್ಟೊಂದು ಡ್ರೆಸ್ನ ಎತ್ಕೊಂಬಂದಿದ್ದೀನಿ. ನನಗೂ ಅಷ್ಟೊಂದು ಐಡಿಯಾ ಇರಲಿಲ್ಲ ಇದ್ರ ಬಗ್ಗೆ. ಸೊ ನೆಕ್ಸ್ಟ್ ಯಾವಾಗಾದರೂ ಆಫರ್ ಇದೆ ಅಂದಾಗ ನಾನು ಕೂಡ ಅನೌನ್ಸ್ ಮಾಡ್ತೀನಿ ನನ್ನ ಚಾನಲಲ್ಲಿ. ಯಾರಾದರೂ ಬೇಕಿದ್ದರೆ ಹೋಗಿ ನಿಮ್ಮ ನಿಯರ್ ಬೈ ಟ್ರೆಂಡ್ಸಲ್ಲಿ ಹೋಗಿ ತೊಗೊಳ್ಬೋದು. ಹಾಗೆ ಹೇಗಿದೆ ಡ್ರೆಸ್ಸು ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಇನ್ನು ಇದೇ ಥರ ಯೂಸ್ಫುಲ್ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನನ್ನ ವೀಡಿಯೋದಲ್ಲಿ ನೀವು ಕುಕ್ಕಿಂಗ್ಸ್ ನೋಡ್ಬೋದು, ನನ್ನ ಲೈಫ್ ಸ್ಟೈಲ್ ಕೂಡ ನೋಡ್ಬೋದು, ನಮ್ಮನೇಲಿ ನಾನು ಹೆಂಗಿರ್ತೀನಿ, ಹಾಗೆ ನನ್ನ ಕುಕ್ಕಿಂಗ್ ಸ್ಟೈಲ್ ಹೇಗಿದೆ ಅಂತ ಕೂಡ ನೋಡ್ಬೋದು. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ತುಂಬಾ thanks ಅಂತಲೇ ಹೇಳ್ತೀನಿ. ಆ್ಯಂಡ್ ವಿಡಿಯೋ ರೀಚ್ ಆಗ್ತಿದೆ ಬಟ್ ಸಬ್ಸ್ಕ್ರೈಬರ್ಸ್ ಆಗ್ತಿಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ನೂ ಇದೇ ಥರ ನಾನು ಏನಾದರೂ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ? Thank you so much. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಬಾಯ್ ಬಾಯ್.